ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಾಕಪಟ್ಟು ಸಾಲ ಇತ್ತು ಲೈಫಿನಲ್ಲಿ. ನೀ ಕಂಡ ಸೈಡಿನಲ್ಲಿ, ನೀ ಕಂಡ ಸೈಡಿನಲ್ಲಿ, ಸೈಡಿನಲ್ಲಿ, ಸೈಡಿನಲ್ಲಿ. ಅಲ್ರಿ, ಹೈಸ್ಕೂಲ್ ಶಾಲೆಗೆ ಅಡಿಗೆ ಮಾಡುವ ಗಲಿಬಲಿ ಸಿಂಗಿ ಇನ್ನು ಯಾಕೆ ಬರ್ಲಿಲ್ಲ ಅಂತ ಅಂತೀನಿ ನೋಡ್ರಿ. ಅಲ್ರಿ, ಮೊನ್ನೆ ಮೊನ್ನೆ ಭೇಟಿ ಆದಾಗ ಒಂದ್ ಇಟ್ಕೊಳಾಕ ಒಂದ್ ಎತ್ಕೊಳಾಕ ತಗೊಂಬಾ ಅಂದಿದಳ, ತಗೊಂಡ ಬಂದಿನಿ. ಇನ್ನು ಯಾಕೆ ಬರ್ಲಿಲ್ಲ ಅಂತ ಆಕಿನ ದಾರಿ ಕಾಯಕೋತ ನಿಂತಿ ನೋಡ್ರಿ.
ಕಡಲ ದಾಟಿ ಬಂದ ಏರಿ ಬಂದ ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಬಾದಾಮಿ ಬಿಟ್ಟ ಬಂದಿ, ಅನುಕೊಡಿ ದಾಟಿ ಬಂದಿ, ನಿನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಕುಂತಲ್ಲೇ ಕೂಡಂಗಿಲ್ಲ, ನಿಂತಲ್ಲೇ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಎಣಿಕೆ ಮಾತಿನೆಲ್ಲ. ಜುಮ್ ಜುಮಾಯ ಜುಮ್ ಜುಮಾಯ ರಾಯ ರೇ ಏನಿದು ಮಾಯ.
ಚೂಡಿದಾರ ಉಟ್ಟಗೊಂಡ ಬರಬೇಡ ಪೋರಿ, ನೋಡಿ ಹಾಯ್ತೈತಿ ಸುನಗ ತಾಂಡದ ಹೋರಿ. ಚೂಡಿದಾರ ಉಟ್ಟಗೊಂಡ ಬರಬೇಡ ಪೋರಿ, ನಿನ್ನೋಡಿ ಹಾಯ್ತೈತಿ ತಾಂಡದ ಹೋರಿ. ನೀ ಅಧಿಕ ಪೋರಿ, ನೀ ಅಧಿಕ ಪೋರಿ, ನಡಿ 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 ನಡಿ.
ಇದೇನೋ ನಿನ್ ಸೋರಮ್ ಸಾಲಿ ಕಡೆ ಬಂತಲ್ಲ, ಯಾಕೋ?
ಬಾರ ನನ್ನ ಪ್ರೀತಿಯ ಮಂದಾರ, ನಿನಗ ಮಾಡ್ತೀನಿ ಇವತ್ತು ಸಿಂಗಾರ. ಆ ಮ್ಯಾಲಾಗಕತ್ತ ನಿನ್ನ ನನ್ನ ಬಾಳಿನ ಬಂಗಾರ.
ಅದೆಲ್ಲ ನೀ ಯಾಕ ಇವತ್ತು ಬಾಳ ಹುರುಪೆದ್ ಬಂದಿಲ್ಲ ಅಂತದ್ ಏನ್ ಸಂಭ್ರಮ ಐತಿ ಇವತ್ತ?
ನಿನ್ನಂತ ಹದಿನಾರು ವಯಸ್ಸದ ಹುಡುಗಿ ನನ್ ಮಕ್ ನನ್ ಪಕ್ಕದಾಗಿದ್ರ ಖುಷಿ ಬರ್ಲಾರ್ದ ಅಳು ಬರ್ತೇನೆ ಚಿನ್ನ.
ಆ ಸಂಭ್ರಮ ಏನಂತ ನಾನು ಕೇಳ್ಬೇಕಂತದ್ ಏನ್ ತಂದೆ ಅಂತ ತೋರಿಸಂಗ್ರಿ ಖುಷಿಗೆ.
ಸಂಗು, ನಿನ್ನ ಸಲುವಾಗಿ ನಮ್ಮೂರು ಪತ್ತಾರಂತಲ್ಲಿ ಒಂದ್ ಇಟ್ಕೊಳಾಕ ಒಂದ್ ಎರ್ಸ್ಕೊಳಾಕ ಉದ್ರಿ ತಗೊಂಡ್ ಬಂದಿನಿ ಚಿನ್ನ.
ಹೌದಾ? ಅಂತದೇನ್ ಜಲ್ದಿ ತೋರಿಸೋ, ನಿನ್ ಸಂಭ್ರಮ ನೋಡ್ಬೇಕಂತ ಆಸೆ ಆಗಿತ್ತು ನನಗ್. ತಡ್ಕೊಳಕ್ ಆಗೋಲ್ ಕೊಡು.
ತಡ್ಕೋರ ನನ್ನ ಪ್ರೀತಿಯ ದುಂಬೆ, ನೀ ಎಷ್ಟು ದಿನ ತಡ್ಕೋತಿ ಅಷ್ಟು ದಿನ ನಿನಗೆ ಉಪಯೋಗ ಬರ್ತೈತೆ ನನ್ನ ಪ್ರೀತಿಯ ದಾಳಂಬರಿ.
ನಂಗ್ ತಡ್ಕೊಳೋ ಸಮಾಧಾನ ಆಗೋ ಒಂದು ಒಟ್ನ ಸದ್ಯ ನೀನ್ ನೋಡ್ಬೇಕು, ನಾ ಕೈಯಾಗ ಹಿಡ್ಕೋಬೇಕಂತ ಆಸೆ.
ಹಂಗಾರ ತಕ್ಕೊಂಡ್ ನಿಂತಿದ್ದ ಮನಸ್ಸನ್ನು ಮುಚ್ಕೊಂಡ ನಿಂದರ.
ಅಯ್ಯೋ, ಯಾಕ ಮುಚ್ಕೊಂಡ್ ಯಾಕೆ ನಿಂದಿರ್ಬೇಕ?
ಅಲ್ಲ ನನ್ನ ಪ್ರೀತಿಯ ಕೋಗಿಲೆ, ನಾ ತಂದು ಕೊಟ್ಟ ಸಾಮಾನು ನಿನ್ನ ಕೈಯಾಗ ಕೊಟ್ಟನೆ ಅಂದ್ರ ಅದನ್ನು ನೋಡಿ ನೀನು ಓಡ್ ಹೋಗ್ಬಾರ್ದ ಚಿನ್ನ.
ನಾ ಏನ್ ನೋಡಂಗಿಲ್ಲ, ಕೈಯಾಗ ಕೊಡಂಗಾರ ನೋಡ್ತೀನಿ.
ಹಾ, ಕೈಯಾಗ ಕೊಡಾಕ ತಂದಿನಿ, ತಡ್ಕೋ ಸಂಗು, ತಡ್ಕೋ ಸಂಗು.
ಜಲ್ದಿ ಕೊಡು.
ಒಳಗ ಸಿಕ್ಕೊಂಡೈತಿ, ಒಟ್ಟ ಹೊರಗ್ ಬರೋಲ್ದಾಗೈತ್ ನೋಡ.
ಹಿಡೋದು ಇರಿ, ಹೊರ ಬರ್ತ, ಕೈಯಾಗ ಕೊಡು.
ಹಾ ಸಂಗು, ಇದನ್ ತಗೊಂಡ ಹಿಚ್ಕೋತ ನಿಂದ್ರ.
ಆಯ್ತು, ಕೈಯಾಗ ಕೊಡು.
ಏ ಸಂಗು, ಯಾವುದೇ ವಸ್ತು ಇರ್ಲಿ ಬಹಳ ಬಿರುಸಿರ್ತೈತಿ, ಅದನ್ನ ಹಿಚಿಗೆ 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 ಮೆತ್ತಗ್ ಮಾಡಿದ್ರ ಮೆತ್ತಗಾಗಿ ಬೀಳ್ತೈತಿ ಮಗಂದ.
ಅಯ್ಯೋ ಮೆತ್ತ ಇಲ್ಲಿ ಕೈಯಾಗ ಕೊಡು, ಮೊದ್ಲು ಹಿಡ್ಕೊಂತೀನಿ.
ಏ ಸಂಗು, ಹಂಗಂದ್ರೆ ಹೆಂಗ ಚಿನ್ನ, ನಿನ್ನ ಸಲುವಾಗಿ ಒಂದು ಇಟ್ಕೊಳಾಕ ಒಂದು ಇರ್ಸ್ಕೊಳಾಕ ತಗೊಂಡ್ ಬಂದಿನಿ. ಹಾ ತಗೋ ಸಂಗು, ತಗೋ.
ಅದೇನು ಸಕರ? ಯವ್ವ ನನ್ ರಾಜ, ಎಂತ ಪ್ರೀತಿ ಇಟ್ಟಿ ನನಗೋಸ್ಕರ ಇಷ್ಟೆಲ್ಲ ತಗೊಂಡೆ. ಸುಳ್ಳ ನೀನ್ ಬಯಕತ್ತಿದ್ ನೋಡ. ಓ, ನೀನ್ ನೀನೇ ಇಡ್ತೀಯ, ನಾನೇ ಇಟ್ಕೊಲೆ?
ನಾ ಇಲ್ಲ ಸಂಗು, ನೋಡ್ ಸಂಗು, ನಾ ಇಟ್ರ ನಿನಗ ಪಾಡಾಗೋದಿಲ್ಲ. ನಿನಗ ಮನ್ಸಿಗೆ ಹೆಂಗ ಅನಸ್ತೈತಿ ಹಂಗ ಇಟ್ಕೋ.
ನೀ ಹೂವ ಹೋಗಿ ನಿನ್ ಮುಂದ್ ಬರ್ರಿ. ಆರೋಗ್ಯ ಆಗತ್ತಿಲ್ಲ. ಹಂಗಾರ ನಾನ ನಮ್ಮ ಮನೆ ಹೋಗಿ ನಾನೇ ಇಟ್ಕೊಲೆ?
ಹಾ ಇಟ್ಕೋ ಸಂಗು, ಇಟ್ಕೋ. ಹಂಗಾದ್ರ ಸಂಗು, ನಾ ಬಂಗಾರ ಕೊಡಿಸಿದಾಗ ಏನಾರ
ಏನ್ ಬೇಕು?
ನೀ ಏನಂತಿ ಅದನ್ನ
ಹಂಗಾರ ಒಂದ್ ಆಮೇಲೆ ಕೊಡ್ಸಕಂತ ಈಗ ಹೊಡಿ ಒಂಬತ್ತ.
ಹೊಡಿ ಹಂಗಾದ್ರ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ, ಪಾಂಡ ಮಾವ ಬಂದೇನ. ಏನನ್ನ ಬೇಡತಿ ಬೇಡ ಹುಡುಗಿ,
ಇಲ್ಲಿ ಬಾ, ಇಲ್ಲಿ ಹೋಗಿ ಬಾ. ಮಕ್ಕಕ್ಕೆ ಆರೋಗ್ಯ ಆಗತ್ತಿಲ್ಲ, ಮಕ್ಕಕ್ಕೆ ಹೋಗಿತ್ತಾರ ನಂಗ.
ಏನನ್ನ ಬೇಡತಿ ಬೇಡ ಹುಡುಗಿ, ಕೊಡಿಸೋಕು ಬಂದೇನ.
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ನಿನ್ನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ನಿನ್ನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಬಳಿಯ ತಂದೆನೆ ಬಾರ, ನಿನ್ನ ಚೊಂಚಗೈಯ ತಾರ. ಹುಡುಗಿ ಬಳಿಯ ತಂದೆನೆ ಬಾರ, ನಿನ್ನ ಸೊಟ್ಟಗೈಯ ತಾರ. ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಚೀನಾ ತಂದೆನೆ ಬಾರ, ನಿನ್ನ ಕುಂಟಗಾಲ ತಾರ. ಹುಡುಗಿ ಚೈನಾ ತಂದೆನೆ ಬಾರ, ನಿನ್ನ ಆನೆಗಾಲ ತಾರ. ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಲ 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 ಲ.